ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಹಾಂ, ಇವತ್ತು ನಮ್ಮ ಬೇಬಿ 6 ಗಂಟೆಗೆ ಎದ್ದಿದೆ. ಫ್ರೆಂಡ್ಸ್, ಇವತ್ತು ಸ್ಯಾಟರ್ಡೆ. ನಾನಿವತ್ತು ಡೈಲಿ ವ್ಲಾಗ್ ಮಾಡೋಣ ಅಂತ ಇವಾಗ ಬೆಳಗ್ಗಿನ ಜಾವ, ಇನ್ನು ಟೈಮ್ ಬಂದು 7 ಗಂಟೆ. ಸೊ ಎದ್ದು ಟಿಫನ್ ಮಾಡಿ, ಮತ್ತು ಹಾಲು ಕುಡ್ದು ಬಿಸ್ಕೆಟ್ ತಿಂದು, ಸ್ವಲ್ಪ ಶೆಲ್ಫ್ ಒರೆಸಿ ನೆಲ ಎಲ್ಲ ಒರೆಸ್ಬೇಕು. ಯಾಕೆಂದರೆ ಇವತ್ತು ಸ್ಯಾಟರ್ಡೆ ಪೂಜೆ ಮಾಡಬೇಕು. ಅದು ಮಾಡೋಕ್ಕೆ ನಾನು ಫಸ್ಟ್ ಒಂದು ಹೇರ್ ಪ್ಯಾಕ್ ಹಾಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದು ಯಾವುದು, ಅದು ಹೇಗೆ ವರ್ಕ್ ಮಾಡುತ್ತೆ ಅಂತೆಲ್ಲ ತೋರಿಸ್ತೀನಿ. ಫುಲ್ ವೀಡಿಯೋದಲ್ಲೆಲ್ಲ ಅದೇ ಇರಲ್ಲ, ಸ್ವಲ್ಪ ಇರುತ್ತಷ್ಟೇ, ಗ್ಲಿಮ್ಸ್ ಥರ. ನಾನಿವತ್ತು ಏನು ಮಾಡ್ತೀನಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಾ. ಸೊ ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಈ ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಗಾಯ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ, ಓಕೆನಾ? ಅವಳು ರಾತ್ರೆಲ್ಲ ಸಖತ್ ಮಳೆ ಗಾಯ್ಸ್. ಅವಳು ಬೇಗನೆ ಎದ್ದು ಮಲಗಿಬಿಟ್ಟಿದ್ಲು ನಿನ್ನೆ. ಸೊ ಹಾಗಾಗಿ ಇವತ್ತು ಬೇಗ ಎದ್ದಿದ್ದಾಳೆ. ಏನಪ್ಪ ಆಡ್ಕೊಂತಿರೋದವಳು. ಸೊ ನಿನ್ನೆ ಬೇಗ ಮಲಗಿ ಇವತ್ತು ಬೇಗ ಎದ್ದಿದ್ದಾಳೆ. ಸೊ ರಾತ್ರೆಲ್ಲ ನಮ್ಮ ಕಡೆ ಸಖತ್ ಮಳೆ. ನಿಮ್ಮ ಕಡೆ ಹೇಗಾಗ್ತಿದೆ ಮಳೆ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಏನು ಚಿನ್ನಿ? ಮಳೆಯಾ? ಮಳೆ ಅಂತ ನೋಡಿ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿದೆ ಅಂತ. ಬನ್ನಿ, ವೆದರ್ ತೋರಿಸ್ತೀನಿ ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ ವ್ಯೂ ಮಾತ್ರ. ಗಾಯ್ಸ್ ನೋಡಿ ಎಷ್ಟು ಮಳೆ, ಫುಲ್ಲು ನೆಂದಿದೆ. ತುಂಬ ಅಂದರೆ ತುಂಬ. ಯಾಕೋ ಅಲ್ಲೇ ಇರು, ಇಲ್ಲ ಹತ್ತಕ್ಕೆ. ಗಾಯ್ಸ್ ನೋಡಿ, ಫುಲ್ ಮಳೆ. ಬನ್ನಿ ಈ ಕಡೆ ಬಂದು ಇಲ್ಲಿ ನನ್ನ ಹೇರ್ಗೆ ಹಚ್ಕೊಳಕ್ಕೆ ನಾನಿಲ್ಲಿ ಒಂದು ಹೆಗ್ಗು ಇಟ್ಕೊಂಡಿದ್ದೀನಿ. ಇವತ್ತು ಹೆಗ್ಗು ಹಚ್ಕೊತಿರೋದು ಯಾಕೆ ಅಂತ ಹೇಳ್ತೀನಿ. ಇವತ್ತು ಬೇರೆ ಥರ ಯಾವುದೇ ಥರ ಹೋಮ್ ರೆಮಿಡಿ ಇಲ್ಲ, ಯಾಕೆಂದರೆ ಸ್ಯಾಟರ್ಡೆ ಆಗಿರೋದ್ರಿಂದ ಕ್ವಿಕ್ಕಾಗಿ ಆಗಬೇಕು, ರುಬ್ಬಕ್ಕೆಲ್ಲ ಟೈಮ್ ಇಲ್ಲ. ಒಳ್ಳೆ ಒಂದು ಹೋಮ್ ರೆಮಿಡಿ ಹಚ್ಕೊಂಡು ಈಗ ವಾಶ್ ಮಾಡ್ಕೊಳ್ಳೋದು ಅಷ್ಟೇ. ಬನ್ನಿ ಈಗ ಹೇಗೆ ಹಚ್ತೀನಿ ತೋರಿಸ್ತೀನಿ. ಫ್ರೆಂಡ್ಸ್, ಇದನ್ನು ಅಪ್ಲೈ ಮಾಡೋಕ್ಕಿಂತ ಫಸ್ಟ್ ನಮ್ಮ ಕೂದಲು ಚೆನ್ನಾಗಿ ವಾಶ್ ಮಾಡಿರಬೇಕು. ನಾನು ಶುಕ್ರವಾರನೇ ವಾಶ್ ಮಾಡಿದ್ದೆ. ಬಟ್ ನನಗೆ ಏನು ಇಷ್ಟ ಆಗಲ್ಲ ಅಂದರೆ ಮೊಟ್ಟೆ ಸ್ಮೆಲ್ ಚೂರು ಇಷ್ಟ ಆಗಲ್ಲ ನಿಜವಾಗ್ಲೂ. ನಾನೇನು ಮಾಡ್ತೀನಿ ಅಂದರೆ, ಕೆಲವೊಬ್ಬರು ಎಗ್ ವೈಟ್ ಅಷ್ಟೇ ಯೂಸ್ ಮಾಡ್ತಾರೆ, ನಾನು ಎಲ್ಲೋ ಕೂಡ ಯೂಸ್ ಮಾಡ್ತೀನಿ. ಎಲ್ಲೋ ಅಲ್ಲೂ ಕೂಡ ಒಂದು ಒಳ್ಳೊಳ್ಳೆ ಅಂಶ ಇರುತ್ತೆ. ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅಪ್ಲೈ ಮಾಡ್ಕೊಂಡು ಇದರಿಂದ ಎಲ್ಲ ಏನೇನು ಬೆನಿಫಿಟ್ಸ್ ಇದೆ ಅಂತ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಗಾಯ್ಸ್. ಫುಲ್ಲು ಈಗ ಎರಡೂ ಸೇರಿಸಿ ಚೆನ್ನಾಗಿ ಕಲಿಸ್ತೀನಿ. ನಿಜ ಸ್ಮೆಲ್ ಚೆನ್ನಾಗಿಲ್ಲ, ನಂಗೆ ಇಷ್ಟ ಆಗ್ತಾಯಿಲ್ಲ.
ಬಟ್ it's okay, ಕೂದಲು ನೈಸ್ ಆಗಬೇಕು ಅಂತ ನಂಗೆ ಇಷ್ಟ. ನನಗೆ ಸ್ಟ್ರೈಟನಿಂಗ್ಗೆ ಮತ್ತು ಶೈನಿಂಗ್ ಆಗಿರೋಕ್ಕೆ ಸಖತ್ ಇಷ್ಟ. ಸೊ ಅದಕ್ಕೋಸ್ಕರ ನಾವು ಪಾರ್ಲರ್ಗೆ ಹೋಗಿ 10-10 ಸಾವಿರ ಕೊಟ್ಟು ಸ್ಟ್ರೈಟನಿಂಗು, ಸ್ಮೂತ್ನಿಂಗು, ಕೆರಟಿನ್ ಎಲ್ಲ ಮಾಡಿಸ್ಕೊಳ್ಳೋಕ್ಕಾಗಲ್ಲ. Because ಯಾಕೆಂದರೆ ತುಂಬ ದುಡ್ಡು ಕಾಸ್ಟ್ಲಿ. ಅಷ್ಟೇ ಅಲ್ಲದೆ ಅಲ್ಲಿ ಕೆಮಿಕಲೆಲ್ಲ ಯೂಸ್ ಮಾಡಿರ್ತಾರೆ. ನಾವು ಈ ರೀತಿ ಮನೆಯಲ್ಲೇ ಯೂಸ್ ಮಾಡಬೇಕು. ಫ್ರೆಂಡ್ಸ್, ಫಸ್ಟ್ ನಾನು ಏನು ಮಾಡ್ತಿದ್ದೀನಿ ಅಂದರೆ ನೆತ್ತಿಗೆ ಚೆನ್ನಾಗಿ ಹಚ್ಕೋತಾ ಇದ್ದೀನಿ. ಬನ್ನಿ, ಯಾವ ರೀತಿ ಅಪ್ಲೈ ಹಚ್ತೀನಿ ಅಂತ ನೋಡ್ಕೊಳ್ಳಿ. ಈಗ ನಾನು ಇದರಿಂದ ಏನೇನು ಬೆನಿಫಿಟ್ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ನೋಡಿ, ನೀಟಾಗಿ ಕೂದಲು ಬುಡಕ್ಕೆ ಹಚ್ಕೊಳ್ಳಿ. ಬನ್ನಿ, ಈಗ ಇದರಿಂದ ಏನೇನು ಬೆನಿಫಿಟ್ಸ್ ಅಂತ ಹೇಳ್ತೀನಿ. ಮೊಟ್ಟೆ ಪೋಷಕಾಂಶ ತುಂಬಿರುವ ಕೂದಲಿನ ಸೂಪರ್ ಫುಡ್ ಆಗಿದೆ ಗೈಸ್. ನಮ್ಮ ಹೆಲ್ತಿಗೆ ಅಷ್ಟೇ ಅಲ್ಲ, ಕೂದಲಿಗೂ ಕೂಡ ಮೊಟ್ಟೆ ಸೂಪರ್ ಫುಡ್ ಅಂತಲೇ ಹೇಳ್ಬೋದು. ಮೊಟ್ಟೆಯಲ್ಲಿ ವಿಟಮಿನ್ ಎ, ಇ, ಬಯೋಟಿನ್ ಮತ್ತು ಫೋಲೇಟಿಂದ ಪೋಷಕಾಂಶಗಳಿಂದ ತುಂಬಿರುವ ಒಂದು ಸೂಪರ್ ಫುಡ್ ಗೈಸ್. ಇದರಿಂದ ಕೂದಲು ದಪ್ಪವಾಗಿ ಮತ್ತು ಆರೋಗ್ಯವಾಗಿ ಬೆಳೆಯೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಉದ್ರೋಗಿರೋ ಕೂದಲು ಮತ್ತೆ ಕೂಡ ರೀಗ್ರೋತ್ ಆಗುತ್ತೆ. ಫ್ರೆಂಡ್ಸ್, ಹಳದಿ ಏನಕ್ಕೆ ನಾನು ಯೂಸ್ ಮಾಡಿದ್ದು ಅಂದರೆ ಅದರಲ್ಲಿ ನ್ಯಾಚುರಲ್ ಫ್ಯಾಟ್ ಇರುತ್ತೆ. ಅದರಿಂದ ಕೂದಲು ಚೆನ್ನಾಗಿ ಮಾಯ್ಶ್ಚರೈಸ್ ಆಗುತ್ತೆ ಮತ್ತು ಶೈನಿಂಗ್ ಆಗಿ ಸಿಲ್ಕ್ ಆಗಿ ಬೆಳೆಯೋಕ್ಕೆ ತುಂಬ ಚೆನ್ನಾಗಿ ಎಲ್ಪ್ ಆಗುತ್ತೆ. ಸ್ಮೂತಾಗಿ, ಶೈನಿಂಗ್ ಆಗಿ ಮತ್ತು ಮಾಯ್ಶ್ಚರೈಸ್ ಆಗೋಕ್ಕೆ ಮೊಟ್ಟೆಯಲ್ಲಿರುವಂತಹ ನ್ಯಾಚುರಲ್ ಫ್ಯಾಟ್ ಹಳದಿನೇ ಇಂಪಾರ್ಟೆಂಟ್. ಕೆಲವೊಬ್ಬರು ಅದು ಯೂಸ್ ಮಾಡಲ್ಲ ಹಳದಿ, ಬಟ್ ನಂಗೆ ತುಂಬ ಇಷ್ಟ. ಗಾಯ್ಸ್ ನೋಡಿ, ನಾನು ಯಾವ ರೀತಿ ಅಪ್ಲೈ ಮಾಡ್ತಿದ್ದೀನಿ. ಬಟ್ ಅಪ್ಲೈ ಮಾಡೋಕ್ಕಾಗಲ್ಲ ಒಳಗೆ, ಯಾಕೆಂದರೆ ಚೆಲ್ಲುತ್ತೆ. ವೀಡಿಯೋಗೋಸ್ಕರ ನಾನು ಇಲ್ಲಿ ಮಾಡ್ತಾಯಿದ್ದೀನಿ ಅಷ್ಟೇ, ಇಲ್ಲಾಂದರೆ ನಾನು ಯಾವಾಗಲೂ ವಾಶ್ರೂಮಲ್ಲೇ ಯೂಸ್ ಮಾಡೋದು. ಇವಾಗ ಹೋಗಿ ನಾನು ಫುಲ್ಲು ಅಪ್ಲೈ ಮಾಡಿದ್ದೀನಿ ಗಾಯ್ಸ್, ನೀವೇ ನೋಡ್ತಾ ಇರ್ಬೋದು. ಫುಲ್ಲು ಅಂದರೆ ಫುಲ್ಲು ಅಪ್ಲೈ ಮಾಡಿ ನಾನು ವಾಶ್ರೂಮ್ಗೆ ಹೋಗಿ ಇನ್ನೊಂದ್ಸಲ ನೀಟಾಗಿ ಅಪ್ಲೈ ಮಾಡ್ಕೊಂಡು ಬರ್ತೀನಿ ನಾನು ಅಪ್ಲೈ, ಏಕೆಂದರೆ ಇಲ್ಲಿ ನೀಟಾಗಿ ಅಪ್ಲೈ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ವಾಶ್ರೂಮ್ಗೆ ಹೋಗಿ ಇನ್ನೊಂದು ಸಲ, ಏಕೆಂದರೆ ಕೆಳಗೆ ಬೀಳ್ತಾ ಇರುತ್ತೆ, ವಾಶ್ರೂಮ್ಗೆ ಹೋಗಿ ನಾನು ನೀಟಾಗಿ ಅಪ್ಲೈ ಮಾಡ್ತೀನಿ. ನೀವು ಅಪ್ಲೈ ಮಾಡೋದಾದರೆ ವಾಶ್ರೂಮಲ್ಲೇ ಅಪ್ಲೈ ಮಾಡಿ ಅಂತ ಹೇಳ್ತೀನಿ. ಇದರಿಂದ ತುಂಬ ಅಂದರೆ ತುಂಬ ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ ಗೈಸ್. ನೋಡಿ, ಇಷ್ಟಿದೆ. ಇನ್ನು ವೇಸ್ಟ್ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ, ಚೆಲ್ತಾ ಇದೆ. ಸೊ ಹಾಗಾಗಿ ಗಾಯ್ಸ್, ನಾನೀಗ ವಾಶ್ರೂಮ್ಗೆ ಹೋಗಿ ನೀಟಾಗೆಲ್ಲ ಅಪ್ಲೈ ಮಾಡ್ಕೊಂಬಂದಾಯಿತು. ಸೊ ನೋಡಿ, ಲಾಸ್ಟ್ ಬುಡ ಇರುತ್ತಲ್ಲ, ಬುಡ ಕೂಡ ನೀಟಾಗಿ ಇದರಲ್ಲಿರೋ ಅಂಥ, ನಮ್ಮ ಪಾಪು ಮಾತಾಡಿದ್ಲು, ಸೊ ಹಾಗಾಗಿ ಅವಳ ಹತ್ರ.
ಗಾಯ್ಸ್, ನಾನು ವಾಶ್ರೂಮಿಗೆ ಹೋಗಿ ನೀಟಾಗಿ ಹಚ್ಕೊಂಡು ಬಂದೆ. ಹಚ್ಕೊಂಡಿದ್ದೀನಿ ಫುಲ್ಲು. ಹಾಂ, ಹಚ್ಕೊಂಡಿದ್ದೀನಿ ಈಗ ಫುಲ್ಲು. ಹಚ್ಕೊಂಡು ಈ ಥರ ಕ್ಲಿಪ್ ಹಾಕಿದ್ದೀನಿ, ಎಲ್ಲ ಎತ್ಕಟ್ಟಿ. ಏನಪ್ಪ ಬೇಬಿ ಆಫೀಸು. ಈಗ ಕಸ ಗುಡಿಸಿ, ನೆಲ ಒರೆಸಿ, ಶೆಲ್ಫ್ ಒರೆಸಿ, ಗ್ಯಾಸ್ ಒರೆಸಿ, ಆಮೇಲೆ ಡೈರೆಕ್ಟ್ ಸ್ನಾನಕ್ಕೆ ಹೋಗಿ ಪೂಜೆ ಮಾಡಿ ನಿಮಗೆ ಟಿಫನ್ ಮಾಡಬೇಕಾದ್ರೆ ಸಿಗ್ತೀನಿ, ಓಕೆನಾ?
ಫ್ರೆಂಡ್ಸ್, ಇವತ್ತು ಫ್ರೈಡೇ ಆಗಿರೋ, ಸಾರಿ, ಸ್ಯಾಟರ್ಡೇ ಆಗಿರೋದ್ರಿಂದ ಉಪ್ಪಿಟ್ಟು ಹೆಲ್ತಿಯಾಗಿರುತ್ತೆ, ನನಗೂ ಕೆಲಸ ಮಾಡಿ ಸುಸ್ತಾಗಿರುತ್ತೆ, ಫ್ಯಾಟ್ ಕೂಡ ಆಗಲ್ಲ ಅಂದ್ಕೊಂಡು ನಾನು ಉಪ್ಪಿಟ್ಟು ಮಾಡಿಬಿಡ್ತೀನಿ. ಯಾಕೆಂದರೆ ವಾರದ ದಿವಸ ಡಯಟೆಲ್ಲ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಈಗ ನಾನು ನಮ್ಮ ಬೇಬಿ ಇಬ್ಬರು ಕೂಡ ಒಂದೇ ಬೌಲಲ್ಲಿ ಹಾಕ್ಕೊಂಡು ತಿಂತೀವಿ. ನಾವು ಫಸ್ಟಿಂದನೂ ಅಷ್ಟೇ, ಫಸ್ಟ್ ನಮ್ಮ ಬೇಬಿ ಊಟಕ್ಕಿಂತ ಫಸ್ಟ್ ನಾನು ನಮ್ಮ ಹಸ್ಬೆಂಡ್ ಒಂದೇ ತಟ್ಟೆಲಿ ಊಟ ಮಾಡ್ತಿದ್ವಿ. ಈಗ ನಾನು ನಮ್ಮ ಪಾಪು ಒಂದೇ ತಟ್ಟೆಲಿ ಊಟ ಮಾಡ್ತೀವಿ. ಅದೇನೇ ಆಗಿರ್ಬೋದು ಗೈಸ್, ನಾನು ಅವಳಿಗೆ ಹಾಕ್ಕೊಟ್ಟು ತಿನ್ನಿಸ್ಬೇಕಾದ್ರೆ ನಾನು ತಿನ್ನೋದು, ಓಕೆನಾ? ಓಕೆ ಗೈಸ್, ಇದೊಂದು ಸಿಂಪಲ್ ವ್ಲಾಗು, ಒಂದು ಮಾರ್ನಿಂಗ್ ರುಟೀನ್ ಥರ. ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಸ್ನಾನ ಮಾಡ್ಕೊಂಡು ಬಂದೆ. Bye, take care.